ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತೆಲಂಗಾಣದ ಸಂಗಾರೆಡ್ಡಿಯ ಆರ್ ವೈಷ್ಣವಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನೀಗ ಮೆಡಿಕಲ್ ಕೋಡಿಂಗ್ ತರಬೇತಿಯನ್ನು ಪಡೆಯುತ್ತಿದ್ದೇನೆ. ನನ್ನ ಅನುಭವಗಳನ್ನು ಮತ್ತು ಪ್ರಸ್ತುತ ಸ್ಥಿತಿಯನ್ನು ಹಂಚಿಕೊಳ್ಳಲು ನಾನು ತುಂಬ ಕೃತಜ್ಞಳು ಹಾಗೂ ಅದೃಷ್ಟಶಾಲಿಯಾಗಿದ್ದೇನೆ. ನಾನು ನನ್ನ ಹನ್ನೊಂದನೇ ವಯಸ್ಸಿನಲ್ಲಿ ನನ್ನ ದೈವಿಕ ಪೋಷಕರಾದ ಶ್ರೀ ಅಮ್ಮ ಭಗವಾನರೊಂದಿಗಿನ ಪ್ರಯಾಣವನ್ನು ಪ್ರಾರಂಭಿಸಿದೆ. ವರ್ಷಗಳು ಕಳೆದಂತೆ ನನ್ನ ಕುಟುಂಬದಲ್ಲಿ ನಾನು ಹಲವಾರು ತಡೆಗಳನ್ನು ಮತ್ತು ಕಷ್ಟಗಳನ್ನು ಎದುರಿಸಬೇಕಾಯಿತು. ನಾನು ಹಲವಾರು ಪ್ರಾರ್ಥನೆಗಳು, ಹೋಮಗಳು, ಬೋಧನೆಗಳು ಮತ್ತು ಭಗವದ್ಧರ್ಮದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದೆ ಹಾಗೂ ಅವುಗಳು ಜೀವನದ ನಿಜವಾದ ಸಾರವನ್ನು ನಾನು ಅರಿಯುವಂತೆ ಮಾಡಿದವು. ಹಾಗಾಗಿ ನಾನು ವಿಷಯಗಳನ್ನು ಅವು ಇರುವಂತೆಯೇ ಸ್ವೀಕರಿಸಲು ಪ್ರಾರಂಭಿಸಿದೆ. ಹಾಗಾಗಿ ಶ್ರೀ ಪರಂಜ್ಯೋತಿಯ ಆಶೀರ್ವಾದದಿಂದ ನನ್ನ ಜೀವನವು ಸುಲಭ ಮತ್ತು ಸರಳವಾಗುವಂತೆ ಮಾಡಿತು. ನಾನು ಶ್ರೀ ಪರಂಜ್ಯೋತಿಯೊಂದಿಗೆ ಬಲವಾದ ಬಾಂಧವ್ಯವನ್ನು ಬೆಳೆಸಿಕೊಂಡೆ ಮತ್ತು ಅವರೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಅಲ್ಲಿ ಅಂತರ್ಯಾಮಿ ನನ್ನನ್ನು ಬಹಳ ಶಕ್ತಿಶಾಲಿಯಾಗಿ ನಿಜಕ್ಕೂ ಅನುಭವಿಸಲು ಸಾಧ್ಯವಾಯಿತು ಮತ್ತು ಅದು ನನ್ನನ್ನು ಒಂದು ದಿಕ್ಕಿಗೆ ಮಾರ್ಗದರ್ಶನ ಮಾಡಿತು. ಅಲ್ಲಿ ಯಾವುದೇ ಶಾಶ್ವತ ಪ್ರಭಾವವನ್ನು ಬೀರದೆ ನನ್ನ ಅಂತರಂಗ ಸಂಭಾಷಣೆ ಹಾಗೂ ಅವ್ಯವಸ್ಥೆಯು ಅಂತಿಮವಾಗಿ ಮಾಯವಾಯಿತು. ಇದು ನಾನು ಅಂತಿಮವಾಗಿ ಜಯಶಾಲಿಯಾದ ಒಂದು ದೊಡ್ಡ ಅಡ್ಡಿಯಾಗಿತ್ತು. ನಾನೂ ಕೂಡ ವಿದೇಶದಲ್ಲಿ ಸ್ನಾತಕೋತ್ತರ ವಿದ್ಯಾಭ್ಯಾಸವನ್ನು ಮುಂದುವರೆಸುವ ಕನಸನ್ನು ಹೊಂದಿದ್ದೆ. ಆದರೆ ಆ ಸಮಯದಲ್ಲಿನ ನನ್ನ ಕುಟುಂಬದ ಸನ್ನಿವೇಶಗಳಿಂದಾಗಿ ಅದನ್ನು ಮಾಡಲಾಗಲಿಲ್ಲ. ಆದರೆ ಈ ಕಷ್ಟಗಳು ಕೆಲ ಸಮಯದಲ್ಲಿಯೇ ಸಾಗುವ ಮೋಡಗಳಂತೆ ದೂರವಾದವು ಮತ್ತು ಅಂತಿಮವಾಗಿ ನಾನು ಲಂಡನ್ನಲ್ಲಿ ನನ್ನ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದೆ. ಅದು ಎಲ್ಲರನ್ನೂ ಬೆರಗುಗೊಳಿಸಿತು. ಇದನ್ನು ನನ್ನ ಪ್ರೀತಿಯ ದೈವಿಕ ಪೋಷಕರ ಆಶೀರ್ವಾದ ಮತ್ತು ಅನುಗ್ರಹವಿಲ್ಲದೆ ಸಾಧಿಸಲು ನನಗೆ ಸಾಧ್ಯವಾಗುತ್ತಿರಲಿಲ್ಲ. ಶ್ರೀ ಪರಂಜ್ಯೋತಿಯು ನನಗೆ ಯಾವುದೇ ಮಿತಿಯಿಲ್ಲದೆ ಅತಿ ಎತ್ತರಕ್ಕೆ ಹಾರಲು ರೆಕ್ಕೆಗಳನ್ನು ಕೊಟ್ಟಿರುವುದರಿಂದ ಮತ್ತು ನನ್ನ ಮೇಲೆ ಹಾಗೂ ನನ್ನ ಕುಟುಂಬದ ಮೇಲೆ ಸಮೃದ್ಧಿಯನ್ನು ಸುರಿಸಿರುವುದರಿಂದ ಇಂದು ನಾನು ನಮ್ಮ ಜೀವನದ ಅಂತಿಮ ಗುರಿಗಳಾದ ಅಪಾರವಾದ ಆನಂದ, ಅಪರಿಮಿತ ಪ್ರೀತಿ ಮತ್ತು ಅದ್ಭುತವಾದ ಆಂತರಿಕ ಶಾಂತಿಯಿಂದ ಜೀವಿಸುತ್ತಿದ್ದೇನೆ. ಶ್ರೀ ಪರಂಜ್ಯೋತಿ, ನಾನು ನಿಮಗೆ ಅನಂತಕೋಟಿ ಬಾರಿ ಆಭಾರಿಯಾಗಿದ್ದೇನೆ. ಎಂದೆಂದೂ ನಿಮ್ಮ ಸ್ವರ್ಣ ಪಾದ ಕಮಲಗಳ ಬಳಿ ಇರಲು ಬಯಸುತ್ತೇನೆ.